ಕಂಬದ ಮೇಲೆ ಕಸರತ್ತು ಪ್ರದರ್ಶಿಸುವ, ನೆಲದಿಂದ ಮೂವತ್ತು ಅಡಿಗಳಷ್ಟು ಮೇಲಿದ್ದರೂ ದೇಹದ ಬ್ಯಾಲೆನ್ಸ್ ಕಾಪಾಡಿಕೊಳ್ಳುವ ಕೌಶಲ ಹೊಂದಿರುವ ಈ ಮಕ್ಕಳು ಮಲ್ಲಕಂಬದ ಮಲ್ಲರು. ಗದಗ ಜಿಲ್ಲೆಯ ಬಹುತೇಕ ಕಡೆ ಈ ಮಲ್ಲಕಂಬ ಕ್ರೀಡೆ ಒಂದು ಸಂಸ್ಕೃತಿಯಾಗಿ ಬೆಳೆದು ಬಂದಿದೆ. ಇದೇ ಜಿಲ್ಲೆಯ ನೀಲಗುಂದ ಸಮೀಪದ ಗುದ್ನೇಶ್ವರ ಮಠದ ದಿವ್ಯಚೇತನ ಇಂಗ್ಲಿಷ್ ಮೀಡಿಯಂ ಶಾಲೆಯ ಮಕ್ಕಳು ಮಲ್ಲಕಂಬದಲ್ಲಿ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಎಂಟು ವರ್ಷದಿಂದ ಹದಿನೆಂಟು ವರ್ಷ ವಯಸ್ಸಿನವರೆಗಿನ ಮಕ್ಕಳು ಈ ಶಾಲೆಯಲ್ಲಿ ಮಲ್ಲಕಂಬ ತರಬೇತಿ ಪಡೆಯುತ್ತಿದ್ದಾರೆ. ಸ್ಥಿರ ಮಲ್ಲಕಂಬದಲ್ಲಿ ದಶರಂಗಾಸನ, ನಟರಾಜಾಸನ, ಸ್ಟ್ಯಾಂಡಿಂಗ್ನಲ್ಲಿ ಹ್ಯಾಂಡ್ ಬ್ಯಾಲೆನ್ಸ್, ಸೂರ್ಯ ನಮಸ್ಕಾರ ಸೇರಿದಂತೆ ಅನೇಕ ಆಸನಗಳನ್ನು ಪ್ರದರ್ಶಿಸುತ್ತಾರೆ.
ವಿನಾಯಕ್ ಗಾಣಿಗೇರ್ ಸರ್ ಅವರು ಮೂರು ವರ್ಷದಿಂದ ಮಲ್ಲಕಂಬ ತರಬೇತಿ ನೀಡುತ್ತಿದ್ದಾರೆ. ನಾ ನಾನು ರಾಜ್ಯ ಮಟ್ಟಕ್ಕೆಲ್ಲ ಹೋಗಿ ಬಂದಿದ್ದೀನಿ. ಮುಬಾರಕ್ ಅಂತ ರಾಷ್ಟ್ರ ಮಟ್ಟಕ್ಕೆಲ್ಲ ಹೋಗಿ ಬಂದಿದ್ದಾನೆ. ಮಲ್ಲಕಂಬ ಮಾಡೋದ್ರಿಂದ ನಾವು ತುಂಬ ಆರೋಗ್ಯವಂತರಾಗಿದ್ದೀರಿ.
ಸ್ಥಿರ, ನೇತಾಡುವ ಹಾಗೂ ಹಗ್ಗದ ಮೇಲೆ ವಿವಿಧ ಆಸನಗಳನ್ನು ಪ್ರದರ್ಶಿಸುವುದನ್ನು ಇಲ್ಲಿ ಹೇಳಿಕೊಡಲಾಗುತ್ತದೆ.
ಈ ಮಲ್ಲಕಂಬ ಇತ್ತೀಚಿನ ದಿನದೊಳಗೆ ನಶಿಸಿ ಹೋಗಂದು ನಶಿಸಿ ಹೊಂಟೈತಿ ಇದು. ಇದನ್ನು ಆ ಮಲ್ಲಕಂಬ ಮಾಡಲಿಕ್ಕೆ ಯಾರೂ ಮುಂದೆ ಹೆಜ್ಜೆ ಇಡಂಗೇ ಇಲ್ಲ ಮಕ್ಕಳು. ಫಸ್ಟ್ ಪಾಲಕರು ಇದಕ್ಕೆ ಪ್ರೋತ್ಸಾಹ ಕೊಡಲ್ಲ. ಯಾಕಂದ್ರೆ ಮಲ್ಲಕಂಬ ಟಫ್ ಇದು, ಭಾಳ ಅಂದ್ರೆ ಭಾಳ ಟಫ್ ಟಫ್ ಇದು. ಆದ್ರೆ ಅದನ್ನು ಕಲಿತ್ರೆ ಮಕ್ಕಳು ಫುಲ್ ಆ್ಯಕ್ಟಿವ್ ಇರ್ತಾರೆ. ಓದೋ ಓದೋದಾಗಿರ್ಬೋದು, ಇನ್ನಿತರೆ ಆ್ಯಕ್ಟಿವಿಟಿಗಳಲ್ಲಿ ಮಕ್ಕಳು ಭಾಳ ಚೆನ್ನಾಗಿ ಮಾಡ್ತಾರೆ.
ಗುದ್ನೇಶ್ವರ ಮಠದ ಪ್ರಭುಲಿಂಗ ಸ್ವಾಮೀಜಿ ಮಕ್ಕಳ ಮಲ್ಲಕಂಬ ಸಾಹಸಕ್ಕೆ ಪ್ರೇರಣೆಯಾಗಿ ನಿಂತಿದ್ದಾರೆ. ಮೂರು ವರ್ಷಗಳ ಹಿಂದೆ ಗುದ್ನೇಶ್ವರ ಮಠದ ಈ ಶಾಲೆಯಲ್ಲಿ ಮಲ್ಲಕಂಬ ಕಲಿಕೆ ಆರಂಭ ಆದಾಗ ಹದಿನೈದು ಮಕ್ಕಳು ತರಬೇತಿಗೆ ಬಂದಿದ್ದರು. ಈಗ ಅರವತ್ತಕ್ಕೂ ಹೆಚ್ಚು ಮಕ್ಕಳು ನಿತ್ಯ ಮೂರು ನಾಲ್ಕು ತಾಸು ಅಭ್ಯಾಸ ಮಾಡ್ತಾ ಇದ್ದಾರೆ. ಮಲ್ಲಕಂಬದ ಕೌಶಲಗಳು ನೋಡುಗರನ್ನು ರೋಮಾಂಚನಗೊಳಿಸುತ್ತಿವೆ.